ಹಾಯ್ ಎವ್ರಿವನ್, ನಾನಿವತ್ತು ಏನು ಮಾಡ್ತಿದ್ದೀನಿ? ನಾನು ಅಡುಗೆ ಮಾಡ್ತಿದ್ದೀನಿ. ಆಟ ಆಡಕ್ಕೆ ಬರೀ ಎಷ್ಟು ದಿನ ಆಯಿತು ಆಟ ಆಡಿಲ್ಲಲ್ಲ. ಎಷ್ಟು ದಿನ ಪೋಟ ಆಯ್ತು. ನಾವು ದಿನ ಆಟ ಆಡೋದು ಮಾಡ್ತೀವಿ ಗೊತ್ತೇನು? ನಾವಿವತ್ತು ಅಲ್ಲಿಗೆ ಗೇಟ್ ಬಳಿ ಆಟ ಆಡತ್ತೀವಿ. ವಿಡಿಯೋ ಮಾಡಿಲ್ಲ. ಇವತ್ತು ವಿಡಿಯೋ ಮಾಡತ್ತೀವಿ. ವಿಡಿಯೋ ಮಾಡಂಗಿಂದ ಅಡುಗೆ ಮಾಡ್ಬೇಕು ನಾವು. ಏನು ಅಡುಗೆ ಅಂದರೆ ಚಾ. ಚಾ ಮಾಡೋದ್ರಿಂದ ಹೆಂಗ ಮಾಡಬೇಕು ಗೊತ್ತಾ? ಇಲ್ಲಿ ಹೊರಗಡೆ ಕೂತು ಏನು ಮಾಡು ಸುಮ್ಮನೆ ಅವಾಗ ಗೊತ್ತೇನು? ನಾ ಇಲ್ಲಿ ಜಾಸ್ತಿ ದಿನ ಏರೋಪ್ಲೇನ್ ಬರ್ತೈತಿ, ಹೆಲಿಕಾಪ್ಟರ್, ಏರೋಪ್ಲೇನ್. ಅಲ್ಲಿ ಸೌಂಡ್ ಭಾಳ ಕೆಳಗಡೆ ಫುಲ್ ಬರುತ್ತೆ. ಫುಲ್ ಬಂದು ಅಲ್ಲಿ ಅಲ್ಲಿಗಿಂತ ಹೋಗಿ ಅಲ್ಲಿಗಿಂತ ಸಾಪ್ ಆಗುತ್ತದೆ. ಸಾಪ್ ಆಗೋಂಗಿಂತ ಏರೋಪ್ಲೇನಿಗೆ ಹೋಗೋಣ ನಾವು. ಏರೋಪ್ಲೇನಿಗೆ ಹೋಗಲ್ಲಂದೆ ನಾವಿವತ್ತ ಇಲ್ಲಿ ಎಲ್ಲಿಗೆ ಹೋಗಲ್ಲ. ನಾವೇನು ಪಪ್ಪ ಏನಾದ್ರು ಕೇಳಿದ ಮಾತು ಕೇಳಬಾರ್ದು. ಇಲ್ಲಿ ಇದು ಹೇಳ್ತಲ್ಲ, ಆಟ ಆಡಬೇಕು, ಹೋಮ್ವರ್ಕ್ ಬರಿಬೇಕು. ಹೋಮ್ವರ್ಕ್ ಮಾಡಿದ್ಮೇಲೆ ಆಟ ಆಡಬೇಕು. ಆಟ ಆಮೇಲೆ ಮಮ್ಮಿಗೆ ಅಡುಗೆ ಮಾಡಕ್ ಬಿಡಬೇಕು. ವಿಡಿಯೋ ಮಾಡಂಗಿಲ್ಲ. ನಾಳೆಗೆ ದೋಸೆ ಮಾಡ್ತೀನಿ ನಾನು. ದೋಸೆ ಮಾಡಕ್ಕ ಎಷ್ಟು ದಿನ ಆಯ್ತು ಗೊತ್ತಾ? ಎಷ್ಟು ದಿನ ನಮ್ದು, ಎಷ್ಟು ದಿನ ಊಟ ಅಡುಗೆ ಮಾಡಿಲ್ಲ, ಏನಿಲ್ಲ. ನಮ್ಮ ಮಮ್ಮಿಗೆ ಊಟ ಹಸು ಆಯಿತು, ಅಡುಗೆ ಮಾಡ್ಬೇಕಂತ ಬಿಸಿಯನ್ ಮಾಡಿದೆ ನಾನು. ಚಹಾ ಬೇಕಂತ ಚಹಾ ಮಾಡ್ಕೊಡ್ತೀನಿ ಮಮ್ಮಿಗೆ. ಓಕೆ, ಇವಾಗ ಸಾಸ್ ನಾವು ಏನಂತಂದು ತೋರಿಸ್ಲೆ. ನಾವು ಇದು ಖಾರ ಖಾರ ಮಿಕ್ಸ್ ಮಾಡಿ ಸಾಲ್ಟ್ ಎಲ್ಲ ಹಾಕಿನಿ. ಮತ್ತು ಇದು ಎಲ್ಲ ಹರ್ಕೊಂಡು ಏನು ಇದಕ್ಕೆ ಇದು ಚಾ ಚಾ ಅನ್ನ ಮಾಡಕ್ಕೆ ಇದು ಮಾಡೋದು. ಇದು ಖಾರ ಚೆನ್ನಾಗಿದ್ದಿದ್ದು ಖಾರ. ಇಕ್ಕಿನ ಬಳಿ ಖಾರ ಐತಿ, ಎಲ್ಲ ಐತಿ. ಶ್ರೀಯ ಏನಿರ್ತಲ್ಲ ಅದು ಹೇಳಿ. ಅನ್ನ ನಾ ಮಾಡ್ಬೇಕು ಅಡ್ಗೆ ಮಾಡೋಕ್ಕಿನ್ನ ಅಡ್ಗೆ ಮಾಡ್ಬೇಕು. ಇವಾಗ ಅನ್ನ ಮಾಡಿ ಒಂದು ಚಹಾ ಮಾಡಬೇಕು, ಒಂದು ದೋಸೆ ಮಾಡಬೇಕು. ದೋಸೆ ನಾಳೆಗೆ ದೋಸೆ ಮಾಡಬೇಕು. ಹಿಟ್ಟು ಕಲಿಸಿ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಮೇಲೆ ಮನೆಗೆ ತಾಸೆ ಹತ್ತಿ ದೋಸೆ ಮಾಡಬೇಕು. ಅವಾಗ ನಾವು ಇವತ್ತ ಮಾಡತ್ತೀವಿ ನಿಜ. ಎಲ್ಲ ಹಾಕಿ ಮಾಡಬೇಕು ಮಿಕ್ಸಿಂಗ್. ಇವಾಗ ತಗೋಬೇಕಲ್ಲ, ಏನೈತೆ ಅಂತ. ನಮ್ಮ ಹತ್ರ ಏನೈತಿ ತೋರಿಸ್ಲೆ. ಇದು ಆಟಿ ಸಾಮಾನು ನಮ್ದೇ. ಇದು ಫ್ರಿಜ್ ಅಲ್ಲ, ಇದು ಫ್ರಿಜ್ ಓಪನ್ ಐತಿ, ಹಂಗೆ ಇರೋದು. ಇದು ಫ್ರಿಜ್ ಎಲ್ಲ ಇರಕ್ಕ, ಐಟಮ್ ಎಲ್ಲ ಇರಕ್ಕ. ನಾವು ಮಾಡೋಣ ತಾಸ ಮಾಡ್ಬೇಕಂದ್ರೆ ಯಾವುದು ಏನ್ ಬೇಕೋ ಅದು ಬೇಕು. ಮೊದಲ ಹಿಟ್ಟು ಕಲಿಸ್ಬೇಕು ದೋಸೆಗೆ. ಮೊದಲ ನೀರು ಹಾಕ್ಬೇಕು. ನೀರು ಹಾಕಿ ಕಲಿಸ್ಬೇಕು. ಇವಾಗ ನನ್ನ ಹತ್ರ ಐಟಮ್ ಎಲ್ಲ ಫುಲ್ ಅದಾವ. ನನಗೆ ಕಪ್ಪಿಂತ ಪಿಂಕ್ ಕಲರ್ ಇಷ್ಟ. ನಾನಿವಾಗ ನೀರು ಹಾಕ್ಬೇಕಂದ್ರೆ ಇಷ್ಟ. ನೀರು ಹಾಕೋಣ ನೋಡಿ. ನೀರು ಹಾಕೋಕ್ಕಿಂತ ಇಷ್ಟೇ ಹಾಕಬೇಕು.
ಅಕ್ಕ ಎಲ್ಲತ್ತ?
ಸುಮ್ಮನೆ.
ಅಕ್ಕ.
ಹಾ, ಇವಾಗ ಆಯ್ತು. ಫೋನ್ ಬೇಕಲ್ಲ ನಮಗ. ಇದೇ ನನ್ನ ಚಿಕ್ಕ phone, pink colour, same same ಅದಾವ. ಮಿಕ್ಸ್ ಮಾಡಬೇಕು ಫುಲ್. ಏನ ಮಿಕ್ಸ್ ಮಾಡ್ಬೇಕಂದ್ರೆ ಇನ್ನೊಂದು ಚೂರು ಇದು ಹಾಕಬೇಕು. ಹಾಕ್ಬೇಕಂದ್ರೆ mixing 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 mixing. ನೀನು ಹಂಗೆ ಮಾಡು, ಒಂದು ತಗೊಂಡು
ಮಾಡಲ್ಲ.
ನೋಡಿ, ನಾವು ಹೆಂಗ್ ಮಾಡಿದ್ದು. ಇವ್ರಿಗೆ ಹೊಸ ಆಗೈತಿ, ಮಾಡ್ಕೊಡ್ಬೇಕು ನಾವು ಬೇಗ. ಮಕ್ಕಳಿಗ ಹೊಸ ಅಲಂಕೃತ ಮಾಡಬೇಕು. ನೋಡಿ, ಇವಾಗ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟು ಮೊದಲ ಅನ್ನ ಸಾರು ಮಾಡ್ಬೇಕು. ಇವಾಗ ಅನ್ನ ಸಾರಿಂದ ಅನ್ನ ಸಾರು, ಅನ್ನ ಸಾರು, ಅನ್ನ ಸಾರು, ಅನ್ನ ಸಾರು, ಅನ್ನ ಸಾರು. ಇದು ಚಿಕ್ಕದು, ಇದು ಚಿಕ್ಕದು, ಇದು ನಡೀತಾರೆ, ಇದರಲ್ಲಿ ನಡೆಯಲ್ಲ. ದೊಡ್ಡದಲ್ಲಿ ನಡೀತತಿ.
ಸಾಸ್.
ದೊಡ್ಡದಲ್ಲಿ ನಡೀತೈತಿ. ಮೊದಲ ಏಯ್!
ಏನ?
ಆ ಕಡೆ ಕರ್ಕೋಕೆ.
ಸರಿ, ಈ ಕಡೆ ಬಾ, ಈ ಕಡೆ ಬಾ.
ಏನು ಮುಟ್ಟಬೇಡ. ಫ್ರಿಜ್ಜೆಲ್ಲ ಏನು ಮುಟ್ಟಬಾರ್ದು. ಹಾಂ.
ಏನು?
ಏನು ಫ್ರಿಜ್ಜೆಲ್ಲ ಏನು ಮುಟ್ಟಬೇಡ.
ಇದು.
ಏ, ಸುಮ್ಮಿಡ್ಬೇಕು. ಅಡ್ಗೆ ಮಾಡೋಕ್ಕಿಂತ ಸುಮ್ಮಿಡ್ಬೇಕು. ಹಾಂ.
ಈ ಸಾ ಮಾಡ್ತೀವಿ ಸಾ.
ಚಾ ಆಮೇಲೆ ಮಾಡ್ತೀನಿ. ಸುಮ್ಮನೆ ಬಾಯಿ ಮುಚ್ಚಿ. ಏನು ಇದು ಮಾಡಕ್ ಮಾಡ್ತೀನಿ.